ವಂಚನೆಯ ಒಂದು ರೀತಿ ಯಾವುದು ಅಂದ್ರೆ ನಿಮ್ಮನ್ನ ಸೂಕ್ಷ್ಮ ರುಚಿಯ ನಾಲಿಗೆ ವಿಷಯವಾಗಿ

ನಾವು ಒಂದು ಮಾಂಸದ ಮಾಂಸ ಬೇಯಿಸಿದ ಮಾಂಸವನ್ನು ತಿನ್ನೋದ್ರ ಇಟ್ ವಾಸ್ ಮೇಡ್ ಅ ಫ್ಯೂ ಡೇಸ್ ಅಗೋ ಆ್ಯಂಡ್ ಇಟ್ ಇಸ್ ಪಾಯಲ್ಡ್ ಅದು ಹಳಸಿ ಹೋಗಿದೆ ಕೆಲವು ದಿವಸ ಮೊದಲು ಮಾಡಿದ್ದೆ ಸೂನ್ ಎಸ್ ಇಟ್ ಕಮ್ಸ್ ಟು ಯುವರ್ ಟರ್ನ್ ಅದು ನಿಮ್ಮ ನಾಲ್ಗೆ ಹತ್ತಿರ ಬಂದ ತಕ್ಷಣ ಸ್ಪಿರಿಟ್ ಆಗುತ್ತೆ ಹೇ ದಿಸ್ ಇಸ್ ನಾಟ್ ಗುಡ್ ಅದು ಉಗಿದು ಬಿಡುತ್ತೆ ಓ ಇದು ಸರಿ ಇಲ್ಲ ಅಂದ್ಬಿಟ್ಟು Haven't you had that experience? Some food that goes, as soon as it touches your tongue, you say, I don't want that. Or milk that is spoiled, as soon as you drink it, you say, hey, that's bad. But supposing you had no taste on your tongue. Can you imagine all the rubbish that you will eat? <laughs>

ಕೆ ನಾಟ್ ಮೇಕ್ ಯುವರ್ಟ್ ಸೆನ್ಸಿಟಿವ್ ಟು ಸಿನ್ ಇನ್ಗೆ ರುಚಿ ನೋಡುವಂತ ಕೊಟ್ಟು ನಿಮ್ಮ ಆತ್ಮಕ್ಕೆ ಪಾಪ ರುಚಿ ನೋಡುವಲ್ವಾಡ್ ಬ್ಯಾಡ್ ಫುಡ್ ಸಿನ್ ಯಾವುದು ನಿಮ್ಮನ್ನ ಕೆಡಿಸುತ್ತೆ ಪಾಪನ ಅಥವಾ ಕೆಟ್ಟ ಆಹಾರ ನಿಮಗೆ ಆ ಕೆಟ್ಟ ಆಹಾರ ತಿನ್ನೋದ್ರಿಂದ ನರಕಕ್ಕೆ ಹೋಗೋದಿಲ್ಲ ಅದು ಸ್ವಲ್ಪ ಅನಾರೋಗ್ಯ ತರಬಹುದು ಬಟ್ ಆದರೆ ಪಾಪ ಅದು ನಿಮ್ಮನ್ನ ನರಕಕ್ಕೆ ಕೂಡ ಕಳಿಸ್ಬಿಡುತ್ತೆ ಇನ್ ಮೇಕಿಂಗ್ ಯು ಸೆನ್ಸಿಟಿವ್ ಟು ಸಿನ್ ದೆನ್ ಸೆನ್ಸಿಟಿವ್ ಟು ಬ್ಯಾಡ್ ಫುಡ್ ವಿತ್ ಯೋರ್ ಟಾಂಗ್ ದೇವರು ನಿಮ್ಮ ನಾಲ್ಕಿಯಲ್ಲಿ ರುಚಿ ನೋಡೋದಕ್ಕಿಂತ ಹೆಚ್ಚಾಗಿ ಪಾಪವನ್ನು ರುಚಿ ನೋಡೋದು ನಿಮ್ಮ ಆತ್ಮದಲ್ಲಿ ಇದು ಕಂಡು ಕಂಡುಕೊಳ್ಳೋದು ಬಹಳ ಮುಖ್ಯ ಐ ಬಿಲೀವ್ ದ ನಾನು ನಂಬುತ್ತೇನೆ ಅದನ್ನು ಐ ಬಿಲೀವ್ ದ ಡೆವಲ್ ಇಸ್ ಆಲ್ ದ ಟೈಮ್ ಟ್ರೈನ್ ಟು ಟೇಕ್ ಅವೇ ದಟ್ ಸೆನ್ಸ್ ಆಫ್ ಟೇಸ್ಟ್ ಇನ್ ಮೈ ಸ್ಪಿರಿಟ್ ಸೈತಾನ ಯಾವಾಗಲೂ ಆ ಒಂದು ರುಚಿ ನೋಡುವ ಸೂಕ್ಷ್ಮತೆಯನ್ನು ನಮ್ಮ ಆತ್ಮದಿಂದ ತೆಗಿಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾನೆ ನಾವು ಸಪೋಸ್ ಒನ್ ಡೇ ಯು ರೀಡಿಂಗ್ ಬ್ಯಾಡ್ ಫುಡ್ ನೀವು ಒಂದು ದಿವಸ ಹಳಸಿದ ಊಟ ಮಾಡ್ತಾ ಇದ್ದೀರಾ ಅನ್ಕೊಳ್ಳಿ ಯು ಹ್ಯಾವ್ ಟು ರೋಲ್ ಇಟ್ ರೌಂಡ್ ಇನ್ ಯೋರ್ ಟಂಗ್ ಫಾರ್ ಟೂ ಆರ್ ತ್ರೀ ಮಿನಿಟ್ಸ್ ನೀವು ನಾಲ್ಗೇಲಿ ಎರಡು ಮೂರು ಸಲ ತಿರುಗಿಸ್ಬೇಕು ಅಂದ್ಕೊಳ್ಳಿ ದೆನ್ ಯು ಡಿಸ್ಕವರ್ ಇಟ್ ಇಸ್ ಬ್ಯಾಡ್ ಫುಡ್ ನಂತರ ನೀವು ಇದು ಕೆಟ್ಟ ಆಹಾರ ಅಂದ್ಕೊಳ್ತೀರಾ ಆಫ್ಟರ್ ತ್ರೀ ಮಿನಿಟ್ಸ್ ಇನ್ಸೈಡ್ ಯುವರ್ ಮೂರು ನಿಮಿಷಗಳ ಕಾಲ ನಿಮ್ಮ ಬಾಯಲ್ಲಿ ಇದ್ದ ನಂತರ ಬ್ರದರ್ ಯುವರ್ ಸೆನ್ಸ್ ಆಫ್ ಟೇಸ್ಟ್ ಇಸ್ ಗಾನ್ ನಾನು ಹೇಳ್ತೀನಿ ಸಹೋದರನೇ ನಿನಗೆ ಆ ರುಚಿ ನೋಡುವಂತ ಸೂಕ್ಷ್ಮತೆ ಹೋಗ್ಬಿಟ್ಟಿದೆ ಇಫ್ ಯುವರ್ ಸೆನ್ಸ್ ಆಫ್ ಟೇಸ್ಟ್ ಇಸ್ ಗುಡ್ ವಿತ್ ಇನ್ ಒನ್ ಸೆಕೆಂಡ್ ಯುಲ್ ಸ್ಪಿರ್ ಇಟ್ ಔಟ್ ಅದು ಸೂಕ್ಷ್ಮತೆ ಒಳ್ಳೆಯದಾಗಿದ್ರೆ ನೀವು ಒಂದು ಕ್ಷಣದಲ್ಲಿ ಬಿಸಾಕ್ಬಿಡ್ತೀರಿ ಸೇಮ್ ಥಿಂಗ್ ವಿತ್ ಸಿನ್ ಪಾಪ ಕೂಡ ಹಾಗೆ ಸಪೋಸಿಂಗ್ ಯು ಆರ್ ಟೆಂಪ್ಟೆಡ್ ವಿತ್ ಸಮಥಿಂಗ್ ಡರ್ಟಿ ನೀವು ಯಾವುದೋ ಒಂದು ಕೆಟ್ಟದರಿಂದ ಶೋಧಿಸಲ್ಪಡುವ ಅದು ನೀವು ನಿಮ್ಮ ಮನಸ್ಸಿಗೆ ಬರೋಕೆ ಅನುಮತಿಸ್ತೀರಾ ಯು ಥಿಂಕ್ ಅಬೌಟ್ ಇಟ್ ಫಾರ್ ಟೂ ತ್ರೀ ಮಿನಿಟ್ಸ್ ಅದರ ಬಗ್ಗೆ ನೀವು ಎರಡು ಮೂರು ನಿಮಿಷಗಳು ಯೋಚನೆ ಮಾಡ್ತೀರಾ ಮಾಡ್ತೀರಂಗ್ ನಂತರ ರುಚಿ ನೋಡುವ ಶಕ್ತಿ ಸರಿಯಾಗಿದ್ರೆ ನೀವು ಅದು ಬಂದ ತಕ್ಷಣ ಅದು ಬೇಡ ಅಂತ ಬಿಸಾಕ್ತಾ ಇಫ್ ಯು ಈಟ್ ಫುಡ್ ಇಸ್ ನಿಮಗೆ ಗೊತ್ತಾ ಆ ಕೆಟ್ಟ ಆಹಾರ ತಿನ್ನೋದ್ರಿಂದ ಎಷ್ಟು ಅನಾರೋಗ್ಯ ಬರುತ್ತೆ ನಿಮ್ಮ ಕಮ್ಸ್ ಟು ಸೋಲ್ ಮೂರು ನಿಮಿಷಗಳ ಕಾಲ ಆ ಪಾಪ ನಿಮ್ಮ ಮನಸ್ಸಿನಲ್ಲಿ ಓಡೋದರಿಂದ ಎಷ್ಟು ನಿಮ್ಮ ಪ್ರಾಣಕ್ಕೆ ನಷ್ಟ ಆಗುತ್ತೆ ಗೊತ್ತಾ ದಿಸ್ ಇಸ್ಟಿಟ್ ಇದು ಅದ್ಭುತವಾದ ಒಂದು ಸೂಕ್ಷ್ಮತೆ ಪವಿತ್ರಾತ್ಮ ತರುವಂತಹ ನಿಮ್ಮ ಕಿವಿ ಹಿಂದೆಯಿಂದ ಇಂದರ್ನಿಂಗ್ ನೀವು ತಪ್ಪು ದಾರಿಯನ್ನು ಹಿಡಿದಾಗ ಹಿಂದೆ ಬಾ ಬಾತ್ ರೈಟ್ ಸರಿ ಇಲ್ಲ ದಾರಿ ವಂಡರ್ಫುಲ್ ಅದ್ಭುತ ಗೋಯಿಂಗ್ ಟು ನೀವು ಏನೋ ಹೇಳಲಿಕ್ಕೆ ಹೋಗುವಾಗ ಯು ಆರ್ ವೆರಿ ಅಪ್ಸೆಟ್ ಅಬೌಟ್ ನೀವು ಯಾವುದೋ ವಿಷಯದಲ್ಲಿ ಬೇಸರ ಆಗಿರುತ್ತೆ ಆ್ಯಂಡ್ ಯು ಸೇ ಸಂಬಾರಿ ನಿಮ್ಗೆ ಯಾರಿಗೋ ಏನೋ ಹೇಳಲಿಕ್ಕೆ ಹೋಗ್ತೀರಾ ಯುವ ಹಸ್ಬೆಂಡ್ ವೈಫ್